ಫ್ರೆಂಡ್ಸ್, ಮಧ್ಯಾಹ್ನ ಊಟದ ತಯಾರಿ ಮಾಡ್ತಾ ಇದ್ದೀನಿ. ಮೂರು ಗಂಟೆ ಆಗಿದೆ ಇವಾಗ. ಇವಾಗ ಬಂದಿದ್ದಾರೆ ಇವ್ರು ಊಟಕ್ಕೆ. ಆ್ಯನಿವರ್ಸರಿ ಕೇಕ್ ಅನ್ನ ವೈನಿ ಅವರಿಗೆ. ಸೊ ಆಲ್ ಟೈಮ್ ಫೇವ್ರೇಟ್ ಡಾಲ್ಸಿನೋಗಿ ಬಂದಿದ್ವಿ ಇವತ್ತು ಕೂಡ ಕೇಕ್ ತಗೊಳಕ್ಕೆ. ಯಾವ ಫ್ಲೇವರ್ ಇದೆ?
Butter scotch.
Butter scotch flavour cake ತಗೊಂಡಿದೀವಿ.
ಹಾ ಕೊಡ್ ತಗ. ಹಾ ಬಾ. ಹಾ.
Hi friends, good morning, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಲಾಂಗ್ ಟೈಮ್ ಆಯ್ತು, ಇವಾಗ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗಿರ್ಬೇಕಲ್ರಿ ಲಾಂಗ್ ವಿಡಿಯೋನ ಶೂಟ್ ಮಾಡಿ.
ಹ್ಞೂ.
ಲಾಸ್ಟ್ ಚಿಲ್ಡ್ರನ್ಸ್ ಡೇ ಮಾಡಿದ್ದು, ಅದಾದಮೇಲೆ ಲಾಂಗ್ ವಿಡಿಯೋ ಯಾವುದೂ ಶೂಟ್ ಮಾಡಿರಲಿಲ್ಲ. ಸೊ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಮ್ಮ ಅಣ್ಣ ಅತ್ತಿಗೆದು ಆ್ಯನಿವರ್ಸರಿ ಇದೆ. ಹಾಗಾಗಿ ಸಾಯಂಕಾಲ ಸ್ವಲ್ಪ ಹೊರಗಡೆ ಹೋಗಬೇಕು, ಆ್ಯನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಇರುತ್ತೆ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂಥೇಳಿ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಬ್ರೇಕ್ಫಾಸ್ಟಿಗೆ ಇವತ್ತು ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಆರ್ ಶಾವಿಗೆ ಭಾತ್. ಸೊ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ. ದೇವ್ರ ಪೂಜೆ ಎಲ್ಲನೂ ಆಯ್ತು, ಇವಾಗ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಬಟ್ಟೆ ವಾಶ್ ಮಾಡೋದಷ್ಟೇ ಇದೆ, ಅದನ್ನಷ್ಟು ಆಮೇಲೆ ಮಾಡ್ಕೊಳ್ತೀನಿ. ಆಮೇಲೆ ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡಬೇಕು. ಸೊ ಇವ್ರು ಇವಾಗ ರೆಡಿ ಆಗಿದ್ದಾರೆ. ಇವತ್ತು ಸ್ಯಾಟರ್ಡೆ ಸ್ಕೂಲಿಗೆ ಹೋಗೋಕೆ ರೆಡಿ ಆಗಿದ್ದಾರೆ. ಇನ್ನೇನು ಬ್ರೇಕ್ಫಾಸ್ಟ್ ಮಾಡೋದು, ಸ್ಕೂಲಿಗೆ ಹೋಗೋದು. ಸೊ ಮತ್ತು ಹೇಗಿದ್ದೀರಾ? ಮಿಸ್ ಮಾಡ್ಕೊಂಡ್ರೆ ನಮ್ಮನ್ನು? ವ್ಲಾಗ್ ಹಾಕಿರಲಿಲ್ಲ ನಾವು, ಸುಮಾರು ದಿನ ಆಯಿತು. ಇವತ್ತು ಮೇ ಬಿ ನಿಮಗೆ ಈ ವ್ಲಾಗ್ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅಂದ್ಕೊಳ್ತೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಯ್ತಂದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವ್ಲಾಗ್ ಹಾಕೋದಕ್ಕೆ ಲೇಟ್ ಯಾಕಾಯ್ತಪ್ಪ ಅಂತಂದರೆ, ರಾಕಿದ ಹೆಲ್ತ್ ಸರಿ ಇರಲಾರ್ದಕ್ಕೆ ನಮಗೆ ಮನಸ್ಸೇ ಇಲ್ಲ ವ್ಲಾಗ್ ಮಾಡೋದಕ್ಕೆ, ಹಾಗಾಗಿ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಸೊ ಪರವಾಗಿ ಇನ್ನೂ ಆರಾಮಾಗಿಲ್ಲ ಅವನು. ಟ್ಯಾಬ್ಲೆಟ್ ಹಾಕಿದಾಗ ಆರಾಮಿರ್ತಾನೆ, ಟ್ಯಾಬ್ಲೆಟ್ ಬಿಟ್ವಿ ಅಂದರೆ ಮತ್ತೆ ಅವನಿಗೆ ಹುಷಾರು ತಪ್ಪುತ್ತೆ. ಹಾಗಾಗಿ ನಮ್ಗೆ ಮನಸ್ಸಾಗ್ತಾ ಇಲ್ಲ. ಸೊ ಇರಲಿ, ಇವತ್ತೊಂದಿನ ಮಾಡೋಣ, ಭಾಳ ದಿನ ಆಯ್ತು ಮಾಡಿಲ್ಲ, ನಿಮ್ಮೊಟ್ಟಿಗೆ ಮಾತಾಡೋಕ್ಕಾಗಿಲ್ಲ ಅಂತ ಹೇಳಿ ಫೈನಲಿ ಇವತ್ತು ವ್ಲಾಗ್ನ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ. ಶಾವಿಗೆ ಉಪ್ಪಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ. ಮಸ್ತಾಗಿ ನಾನೇ ಮಾಡಿರೋದಲ್ಲ, ಹಂಗಾಗಿ ಚೆನ್ನಾಗಾಗಿದೆ. ಹೆಂಗಾಗಿದ್ರಿ ನೀವು ತಿಂದಿರ್ಲೆ?
ಮಸ್ತಾಗಿದೆ.
ಫ್ರೆಂಡ್ಸ್, ರಂಗೋಲಿ ಹೆಂಗೆ ಹಾಕ್ತಿದಾರೆ ನೋಡ್ರಿ ಇಲ್ಲಿ. ಹಾಂ ಅನ್ವಿತ್, ಹೆಂಗೆ ಹಾಕೋದಪ್ಪ? ಹಾಂ ಹಾಕು, ಹಾಂ ಹಾಕು ರಂಗೋಲಿ. ಹಾಂ ಹಾಕಿ, ಹೆಂಗೆ ಹಾಕೋದ? ಹಾಂ ತೋರ್ಸು ಹೆಂಗೆ ಹಾಕೋದ. ಹಾಂ ಬೋ ಬೋ ಭಾರಿ, ನೀನ ತೆಗ್ದಿದ್ದಿಲ್ಲ ಅಲ್ಲ. ಸ್ವರ ನೀ ಹಾಕ್ಲಾ? ಹಾಂ ರಂಗೋಲಿ ಹಾಕತ್ತಾರು. ಹಾಂ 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 ಹಾಕ. ಅಬ್ಬಬ್ಬಬ್ಬ ಡಿಸೈನ್. ರಾಕಿ ಇಲ್ಲಿದ ನೋಡಿ ಫ್ರೆಂಡ್ಸ್. ಏ ರಾಕಿ, ಹಾ ಹಾ ರಂಗೋಲಿ ಹೆಂಗೆ ಹಾಕ್ತಿದಾರ ನೋಡಿ ಅವರು. ಫ್ರೆಂಡ್ಸ್, ಮಧ್ಯಾಹ್ನ ಊಟದ ತಯಾರಿ ಮಾಡ್ತಾ ಇದ್ದೀನಿ. ಮೂರು ಗಂಟೆ ಆಗಿದೆ ಇವಾಗ. ಇವಾಗ ಬಂದಿದ್ದಾರೆ ಇವ್ರು ಊಟಕ್ಕೆ. ಡೈಲಿ ಒಂದೂವರೆಗೆ ಅಂದ್ರೆ ಊಟ ಮಾಡ್ತೀರಿ ಇಲ್ಲಿ ಸ್ಕೂಲ್ದಾಗ.
ಹ್ಞೂ.
ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಮನೆಗೆ ಇವ್ರು ಊಟಕ್ಕೆ ಬರ್ತಾರೆ, ಹಾಗಾಗಿ ಇವ್ರಿಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಡೈಲಿ ಬಾಕ್ಸ್ ತೊಗೊಂಡು ಹೋಗಿರ್ತಾರೆ. ಸೊ ಇವತ್ತು ಊಟಕ್ಕೆ ಏನು ಮಾಡಿದ್ದೀನಿ ಅಂದರೆ ಸಾಂಬಾರ್, ಇದು ಹೆಸರು ಕಾಳಿನ ಪಲ್ಯ, ಉಸಳೆ ಅಂತೀವಿ ನಾವು ಇದಕ್ಕೆ, ಹೆಸರು ಕಾಳು ಉಸಳೆ, ರೊಟ್ಟಿ, ರೈಸ್. ಹಾಗೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ಹಸಿ ಖಾರನ ಮಾಡಿದ್ದೀನಿ. ಇವತ್ತು ಮಾಡಿದೆ ನೋಡ್ರಿ ಫ್ರೆಶ್. ನೀವೇನು ತೊಗೊಂಬಂದಿರಿ?
ಇಷ್ಟು ಇಷ್ಟೆಲ್ಲ ಮಾಡಿರ್ತೈತೆ ನಂಗೆ ಗೊತ್ತಿಲ್ಲಾಗಿತ್ತು. ನಾವು ಬರ್ತನಾಗ ಬಜಿತೇನು
ಅದನ್ನ ಯಾಕೆ ತೊಗೊಂಬಂದಿರಿ ನೀವು?
ಇರಲಿ ಅಂತ ಅಂದ್ಬಿಟ್ಟು ಸಂಕಟ.
ಹ್ಞೂ ಕಾಂದ ಕಾಂದ ಬಜ್ಜಿ.
ಹ್ಞೂ ಹ್ಞೂ
ನೆಕ್ಸ್ಟು ಇದು ರೈಸು, ಇಲ್ಲಿ ರೊಟ್ಟಿ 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 ಹಿಟ್ಟು ಮುಗ್ದೈತ್ರಿ. ಈಗ ಬೀಸನ್ ಮಾಡ್ಬೇಕು ನಾ.
ಹ್ಞೂ
ಇವತ್ತು ಮತ್ತೆ ಬೀಸ್ಕೊಂಬರ್ರಿ ನೀವು ಹೋಗಿ.
ಜೋಳ ಅದಾವಲ್ಲ ಮನ್ಯಾಗ.
ಜೋಳ ಅದಾವಲ್ಲ, ಜೋಳ ನಮ್ಮ ಹೊಲ್ದಾನ ಜೋಳ ಅದಾವಲ್ಲ.
ಹ್ಞೂ.
ಸೊ ನಾಳೆ ಇವ್ರು ಇರೋದಿಲ್ಲ, ನಾಳೆ ಸಂಡೇ ಟ್ರಿಪ್ ಹೋಗ್ತಾ ಇದ್ದಾರೆ. ಯಾವ್ರಿಗೆ ಹೊಂಟಿದ್ದೀರಿ?
Welcome.
ಯಾವ ಕ್ಲಾಸ್ದ ಹುಡುಗರನ್ನ ಕರ್ಕೊಂಡ?
ಪುಟಾಣಿಗಳದಾವು ಎಲ್ಲ, ಎಲ್ ಕೆ ಜಿಯಿಂದ ಎಲ್ಲ ಫೋರ್ತ್ ಸ್ಟ್ಯಾಂಡರ್ಡ್ ತನಕ.
ಪುಟ್ ಪುಟಾಣಿಗಳು. ಹಾಂ, L K G to fourth. L K ಜಿದವ್ರು B.
ಹ್ಞೂ, ಅಂದರೆ ಎರಡು ಟ್ರಿಪ್ ಐತಿ ನಾಳೆ.
ಹ್ಞೂ
L K G to first standard Muktimath zoo.
ಹ್ಞೂ ಹ್ಞೂ ಬೆಳಗಾವ್ಕಿಂತ ಈ ಮೊದಲು ಬರ್ತೈತಿ.
ಹ್ಞೂ.
ಹ್ಞೂ
ಮುಂದೆ ಇನ್ನೊಂದು ಟ್ರಿಪ್ ಬೆಳಗಾಂ ದರ್ಶನ,
ಬೆಳಗಾವ್ದಾಗ ಎಲ್ಲ ಏನೇನು ನೋಡೋರ?
ರಾಜಹಂಸಗಡ, ಮಿಲ್ಟ್ರಿ ಮಹಾದೇವ್ ಟೆಂಪಲ, ಕಮಲ್ ಬಸ್ತಿ.
ಹಾಂ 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 ಹಾಂ. ಸೊ ಫ್ರೆಂಡ್ಸ್, ಇದು ನೋಡಿ ಇವತ್ತಿನ ಪ್ಲೇಟ್. ಇದು ನಂದು ಮೊಸರು ಹಾಕಿರೋದು, ವಿಥೌಟ್ ಮೊಸರು ಅವ್ರದ್ದು.
ಹ್ಞೂ ಹ್ಞೂ
ಶೂ ಟೇಸ್ಟ್ ಮಾಡ್ರಿ, ಇಲ್ಲಿ ಕೊಡ್ರಿ. ಬೆಳಗ್ಗೆಯಿಂದ ನಿಮ್ಮನ್ನು ಬ್ಲಾಗ್ ಒಳಗೆ ತೋರಿಸೇ ಇಲ್ಲ. ಟೇಸ್ಟ್ ಮಾಡ್ರಿ ಇವಾಗ, ಟೇಸ್ಟ್ ಮಾಡಿ ಹೇಳ್ರಿ. ಅಲ್ಲಿ ಹಿಂದೆ ಬ್ಯಾಕ್ ಕಾಣ್ತಾ ಇದೆಯಲ್ಲ, ಅದು ರೇಷನ್ ಅಕ್ಕಿ.
ಹ್ಞೂ.
ನಿನ್ನೆ ರೇಷನ್ ತೊಗೊಂಡು ಬಂದಿದ್ದಾರೆ.
ಖಾರ ಒಟ್ಟಿಗೆ.
ಹ್ಞೂ
ಹ್ಞೂ.
ಹ್ಞೂ ಮಸ್ತ್ ಹ್ಞೂ ಮಸ್ತ್ ಐತಿ.
ಚಲೋ ಆಗೈತಿ. ಸೊ ನೋಡ್ರಿ, ಊಟಕ್ಕೆ ಸ್ಪೆಷಲ್ಲು.
ಖಾರ ಐತಂದ್ರೆ ಅದು ಮಸ್ತ್ ಟೇಸ್ಟ್ ಬೇರೆ.
ಹ್ಞೂ
ಹ್ಞೂ
ಖಾರ ಇತ್ತಂದ್ರೆ ರೀ ಮೊಸರು ಬೇಕ್ರಿ.
ಮೊಸರು ಐತ್ಲೆ.
ಮೊಸರು ಅದರ್ಲೆ ಹಿಂಗೆ ಮೊಸರು ತಗೊಂಡ, ಹಿಂಗೆ ಖಾರ ಹಚ್ಚಿ, ಹಿಂಗೆ ಪಲ್ಯ ತಗೊಂಡ, ಇದನ್ನ ಹಿಂಗೆ ಹಿಡ್ಕೊಂಡ ಸ್ವಲ್ಪ ಸಾಂಬಾರೊಳಗೆ ಎದ್ದಿ, ಹ್ಞೂ ಹಿಂಗೆ ಹಿಂಗೆ ತಿನ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಬಜ್ಜಿ ಸ್ವಲ್ಪ ತಗೋಬೇಕು. ಹ್ಞೂ ಹ್ಞೂ ಯಾಕೆ ಲೇಟ್ ಮಾಡಿ?
ನಾಳೆ ಟ್ರಿಪ್ಪದ ಒಂದು ಜರ ಮಕ್ಕಳಿಗೆ ಮೆಡಿಸಿನ್ ಎಲ್ಲ ತೊಗೊರೋದಿತ್ತ, ಮೆಡಿಕಲ್ಗೆ ಹೋಗಿನು, ಅದೊಂದು ತಯಾರಿ ಮಾಡ್ಕೊಂಡು ಬರೋಕೆ ಲೇಟ್ ಆಯ್ತು.
ಹಾಂ ಹ್ಞೂ ನಾಳೆ ಇರೋಲ್ಲ ಮನ್ಯಾಗ ಸಂಡೇ.
ಹ್ಞೂ ಹ್ಞೂ
ನೆಕ್ಸ್ಟ್ ಸಂಡೇನೂ ಮನೇಲಿ ಇರೋಲ್ಲ ಫ್ರೆಂಡ್ಸ್ ನಾವು. Next Sunday T E T exam.
ಹ್ಞೂ
ನಾಳೆ ಇವರು ಟ್ರಿಪ್ಪಿಗೆ ಹೋಗ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಸಂಡೇ ಎಲ್ಲಾದರೂ ಹೋಗೋಕ್ಕಾದ್ರೆ ಔಟ್ಸೈಡ್ ಹೋಗಿ ವ್ಲಾಗ್ ಮಾಡ್ತೀವಿ ಅಲ್ರಿ.
<laughs> ಎಸ್.
ಹ್ಞೂ ಔಟ್ಸೈಡ್ ಬಿಡು, ಇವಾಗ ಮನ್ಯಾಗ ಮಾಡೋಕ್ಕೂ ವ್ಲಾಗ್ ಇಷ್ಟನೇ ಆಗಿರಲಿಲ್ಲ. ಇವತ್ತು ಶುರು ಮಾಡೀವಿ ಎಷ್ಟು ದಿನ ಆದಮೇಲೆ. ರಾಕಿ ಯಾವಾಗಿಂದ ವೇಟ್ ಮಾಡತ್ತಿದ್ ನಿಮಗೆ.
ಹ್ಞೂ
ಹ್ಞೂ ಜಸ್ಟ್ ನೈನ್ ನೈನ್ ಅವಂಗ ಏನು ರೀ ಬರ್ತಾರೋ ಇಲ್ಲೋ ಮನೆಗೆ ಅಂತಂದಿನ ಅನ್ಕ ನಿಮ್ಗೆ ಹಾರ್ನ್ ಸೌಂಡ್ ಕೇಳಿಸಿದ್ ಕೆಳಗೆ.
ಹ್ಞೂ
ಚಲೋ ಆಯ್ತು ದುಂಬಡಿ.
ಹ್ಞೂ.
ಇವಾಗ ತೋರ್ನಳ್ಳಿಗೆ ಹೋಗ್ತಾ ಇದ್ದೀವಿ, ತೋರ್ನಳ್ಳಿ ಆಂಜನೇಯ ದೇವರ ದರ್ಶನ ಮಾಡ್ಕೊಳ್ಳೋದಕ್ಕೆ. ಸೊ ಗಾಡಿ ಹಸುವಾಗಿದೆ, ಹಾಗಾಗಿ ಪೆಟ್ರೋಲ್ ಹಾಕಿಸ್ತಾ ಇದ್ದಾರೆ ಇವರು. ಸೊ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ಇವಾಗ. ಸೊ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇವ್ರ ಔಟ್ಫಿಟ್ ನೋಡಿ, ಚಳೀಲಿ ಹೆಂಗ್ ರೆಡಿ ಆಗಿದ್ದಾರೆ ರೀ. ನಾನು ಎಷ್ಟು ಪ್ಯಾಕ್ ಆಗಿದ್ದೀನಿ ನೋಡಿ, ಜಾಕೆಟು ಇದು ಕ್ಯಾಪು ಎಲ್ಲಾನು ನಾನೇ ತಗೊಂಡಿರೋದು. ಹಾಯ್ ಮಾಡ್ರಿ ಈ ಕಡೆ ನೋಡ್ರಿ ನೀವು. ಸೊ ಇವರು ಖಾಲಿ ಖಾಲಿ, ಫುಲ್ ಚಳಿ ಇತ್ತು. ಎಷ್ಟು ಚಳಿ ಅಂದ್ರೆ ಅಪ್ಪಪ್ಪ ಸಾಕಾಗೋಯ್ತು. ಸೊ ಇವಾಗ ಮನೆಗೆ ರೀಚ್ ಆಗ್ತಾ ಇದೀವಿ, ಇನ್ನೊಂದು ನಿಮಿಷದಲ್ಲಿ ಮನೆಗೆ ರೀಚ್ ಆಗ್ತೀವಿ. ಸೊ ಫಸ್ಟು ರಾಕಿಗೆ ಊಟ ಮಾಡಿಸ್ತೀವಿ. ಅವನಿಗೆ ಊಟ ಮಾಡಿಸಿ ಅವನದೆಲ್ಲ ಬಗೆಹರಿಸಿ ಆಮೇಲೆ ನಾವು ಡಿನ್ನರ್ಗೆ ಹೋಗ್ತೀವಿ. ಯಾಕಂದ್ರೆ ಅವನ್ನೆಲ್ಲ ಮುಗಿಸಿದ್ವಿ ಅಂದ್ರೆ ನಾವು ನಿವಾಂತ ಊಟ ಮಾಡ್ಬೋದು. ಹಾಗಾಗಿ ಮೊದಲು ರಾಕಿದ ಊಟ ಮಾಡಿಸ್ಕೊಂಡು ಆಮೇಲೆ ಹೋಗೋಣ. ಸೊ ಇದು.
ಇದು ನೋಡಿ ನಮ್ಮ ಮನೆಗೆ ಹತ್ತು ಅಪ್ಪ ಅಪ್ಪ ಹತ್ತಾ ಇದಾರೆ ಇವಾಗ. ಸೊ ಫ್ರೆಂಡ್ಸ್, ದೇವಸ್ಥಾನದಿಂದ ಮನೆಗೆ ಬಂದು ರಾಕಿ ಊಟ ಎಲ್ಲ ಮಾಡಿಸಿ ಒಂದು ವಾಕಿಂಗು ಎಲ್ಲ ಆಯ್ತು. ಸೊ ನಾವು ಫ್ರೆಶ್ ಅಪ್ ಆಗಿ ಇವಾಗ ಕೇಕ್ ತಗೊಳಕ್ ಬಂದಿದೀವಿ. ಸೊ ಆನಿವರ್ಸರಿ ಕೇಕ್ ಅನ್ನ ವೈನಿ ಅವರಿಗೆ. ಸೊ ಆಲ್ ಟೈಮ್ ಫೇವ್ರೇಟ್ ಡಾಲ್ಸಿನೋಗ್ ಬಂದಿದೀವಿ ಇವತ್ತು ಕೂಡ ಕೇಕ್ ತಗೊಳಕ್ಕೆ. ಯಾವ ಫ್ಲೇವರ್ ಇದೆ?
Butter scotch.
Butter scotch flavour cake ತಗೊಂಡಿದೀವಿ. So cake ನೋಡಿ ಈ ಥರ ಇದೆ.
ಮಸ್ತ್ ಐತಲ್ಲ ಕೇಕ್.
ಹಾ, ನಾವ್ ಅನ್ನ ನೋಡಿ ಸರ್ಪ್ರೈಸ್ ಆಗ್ಬೇಕು.
Wish happy anniversary.
ತಂಗ್ಯಮ್ಮಗ.
ನೂರಾರು ವರ್ಷ ಸುಖವಾಗಿ ಬಾಳ್ರಿ. ಹಾ, ಏನ ಏನು?
So Pooja, happy anniversary, happy anniversary. ಏನಮ್ಮ ಮಗ ಸೊಸೆ ಆನಿವರ್ಸರಿ ಇವತ್ತ. ಇವ್ರೇನ್ ಮಾಡದಾರು? ಚಿಕ್ಕಳಿ ಅಂದ್ರು, ಚಿಕ್ಕಳಿ ಅಂದ್ರು ನಿದ್ದೆ.
ನಿದ್ದೆ ಮಾಡ್ತಿದ್ದಾರೆ ಚಿಕ್ಕಳಿಂದ್ರು.
ಸೊ ಆಲ್ರೆಡಿ ಒಂದ್ ಬರ್ಡೇ ಸೆಲೆಬ್ರೇಷನ್ ನಡೀತಾ ಇದೆ. ಅದು ಮುಗಿದ್ಮೇಲೆ ನಮ್ದು ಕೇಕ್ ಕಟಿಂಗ್ ಶುರು. ಸೊ ನಮ್ ಸಾರ್ಥಕ್ ಅಂತೂ ಫುಲ್ ಓಡಾಡ್ತಾ ಇದ್ದಾನೆ. ಇಲ್ಲೆಲ್ಲ ಆಟ ಆಡೋಕಿದೆ ನೋಡಿ. ಸೊ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ಅವ್ರ ತಾತನ್ ಜೊತೆ ಅವನು. ಹಾ ಗುಬ್ಬೆ ಹಾಯ್ ಮಾಡುವ, ಹಾಯ್ ಮಾಡಲಿ.
ಬರ್ಡೇ ಸೆಲೆಬ್ರೇಷನ್ ಪಾಯಿಂಟ್ ಎಷ್ಟು ಚಂದ ಮಾಡಿದಾರ ನೋಡು.
ಹೌದು, ಭಾರಿ ಮಾಡಿದ್ದಾರೆ.
ಅಲ್ಲಿ ಆ ಕಡೆ ಬಿ ನಾವು ಬರ್ಡೇ ಮಾಡ್ಕೋಬಹುದು. ಎರಡು ಪಾಯಿಂಟ್ ಅದಾವ.
ಹ್ಮ್
ಮತ್ತ್ ಹುಡುಗರಿಗೆ ಅನ್ಕೋ ಆಡಾಕ ಮಸ್ತ್.
ಏ ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಂದ್ ಐತಿ ತುಕ್ ತುಕ್ ಬಂಡಿ ಐತಿ ಇಲ್ಲಿ.
ಹಾ ಹಾ ಓ
ಹಾ, ಜಂಪಿಂಗ್ ಜಂಪಂಗ್ ಐತ್ಲಿ ಅಪ್ಪ ಅಲ್ಲಿ.
ಅಲ್ಲಿ ಜಂಪಿಂಗ್ನಾಗ ಆಡಕ್ಕೆ ಬಲ್ಲ ಆಡಲ್ರಿ.
ಜಂಪಿಂಗ
ಅಲ್ಲಿ ಜಂಪಿಂಗ್ ಐತ್ಲಾ, ಜಂಪಿಂಗ್ನಾಗ ಹೋಗ್ತಿ. ಹಾ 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 ಬಾ.
ನಡ್ರಿ.
ಅದ ಅದ್ರಾಗ ಬೇಡ, ಆ ಜಂಪಿಂಗ್ದಾಗ ಬೇಡ. ಅದ್ರಾಗ ಹೋಗ್ತಿ ಬಂದ್ರಿ.
ಹಾ
ಅದ್ರಾಗ ಹೋಗ್ ನೋಡುನು ಬಾ. ಅದ್ರಾಗ ಅದ್ರಾಗ ಹಂಗ ಹೋಗ್ತೀನಿ ನೋಡುನು ಬಾ. ಹಾ, ಇಲ್ಲಿ ಹತ್ತಿ. ಹಾ, ಅಯ್ಯ ಅಯ್ಯ ಇದ್ರ ಬ್ಯಾಡತ್ತ. ಇಲ್ಲಿ ಜೋಕಾಲಿ ಹಾಕೊಂಡ್ ಬಾ, ಈ ಜೋಕಾಲಿ ಹಾಕೊಂಡ್ ಬಾ.
ಜೋಕಾಲಿ ಕುಂದಸ್ರಿ ಹಂಗ ಜೋಕಾಲಿ
ಅಲ್ಲಿ ಬೇಡ, ಇಲ್ಲಿ ಕೊಂಡ್ ಬಾ, ಜೋಕಾಲಿ ಹಾಕೊಂಡ್.
ಜೋಕಾಲಿ ಕೊಂಡು ಹೆಂಗ್ ಕೊಂಡ್ತಿ ನೋಡು. ಇಲ್ಲಿ ಬಾ, ಇಲ್ಲಿ ಬಾ ಗುಬ್ಬ್ಯಾ.
ಇಲ್ಲ, ಹಾ, ಇಲ್ಲ ಇಲ್ಲ, ನಾ ಬರ್ತಾನಗಪ್ಪ. ಹಾ ಹಾ, ಕುಂಡಲ್ಲಿ. ಹಾ, ತಳಕೊಂಡಿದ್ರ ಮೇಲೆ ತಳಕೊಂಡ್. ಹಾ, ಕುಂಡಲ್ಲಿ ತಳಕೊಂಡ್. ಹಾ, ಕುಂಡ್ ತೆಳಗ. ಹಾ, ಬಾ. ಹಾ,
ಸುಯ್.
ಹಂಗೈತಿ. ಮಜಾ ಬತ್, ಮಜಾ ಬತ್. ಹಾ, ಇಲ್ಲಿ ಮಾತ್ ನಿಲ್ಲಕ್ಕೆ ಬಾ. ಹಾ, ಬಾರಮ್ಮ. ಏ, ಈ ಕಡೆಗೆ ಹೋಗ್ರು. ಹ್ಮ್ ಹಾ,
ನಿಲ್ರ.
ತೆಳಕೊಂಡ್ ತೆಳಕೊಂಡ್ ನಿಲ್ಲ. ಅಲ್ಲಿ ಹಿಡ್ಕೋತಂಗಪ್ಪ. ನಾ ಯಾವಾಗ ಬಾ ಅಂತ ನಾವ ಬರ್ಬೇಕಾ? ಹಾ, ಬಾ. ಹಾ, ಮಜಾ ಮಾಡಲ್ಲ ನಮಸ್ಕಾರ ರೀ. ಹೆಂಗೈತಿ? ಮಸ್ತ್ ಐತಿ. ಹಾ.
ಜೋರ್ ಮಾಡ್ರಲಿ ಅದನ್ನ.
ಹಾ, ಹಾಯ್ ಮಾಡು ಬ್ಲಾಕ್. ಹಾಯ್ ಹಾಯ್. ಹ್ಮ್
ನಮ್ ಕನಯ್ಯ ಜೋಜೋ ಮಾಡ್ತಾ ಇದ್ದಾನೆ.
ಹ್ಮ್
ಸೊ ಬರ್ಡೇ ಸೆಲೆಬ್ರೇಷನ್ ಮುಗೀತ್ ಬರ್ರಿ. ಫುಲ್ ತಂಪು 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 ಐತ್ ನೋಡಿ. ಸೊ ಇಲ್ಲಿ ಚೇಂಜಸ್ ಮಾಡ್ರಿ. ಇದು ಹ್ಯಾಪಿ ಬರ್ಡೇ ಐತ್ರಲ್ಲ, ಅಲ್ಲಿ ಹ್ಯಾಪಿ ಆನಿವರ್ಸರಿ ಹಾಕಿ.
ಹಾ ಹಾ ಹ್ಮ್ ಓ, ಅದು ಸಾರ್ಥಕ್ ಅಂದ್ರೆ ಫುಲ್ ಜೋರ್ ನಡ್ದೈತಿ.
ಇಲ್ಲಿ ಆಡ್ಬಲ್ಲ ಇದ್ರಾಗ, ಇಲ್ಲಿ ಬಾಬಾ, ಇಲ್ಲಿ ಪಪ್ಪನ ಕೈಯಾಗ ಕೊಡೋನ್ ತಗೋರಿ.
ಹಾ ಓ
ಏನ್ರಿ ಪಪ್ಪನ ಕೈಯಾಗ ಕೊಡೋದು ಮಮ್ಮಿ ಬಾಬಾ.
ಹಾ
ನಾನು ಫಸ್ಟ್ ಟೈಮ್ ನೋಡ್ಬಂದ.
ಹಾ.
ಹೆಂಗೈತ್ರಿ ಚಿಕನ್ ಲಾಲಿಪಾಪ್? ಚಲೋ ಐತಿ. ಗುಬ್ಬೆ ಹೆಂಗೈತಿ? ಚಲೋ ಐತಿ.
ಅದೊಂದು ಕೂಡ್ಲ ಅವನ ಕೈಯಾಗ ಏ ಬಿಸಿ ಕೊಡೋದಿ ಕೈಯ ಬಾಸ್ ಕೊಡೋದಿ ಅವಂಗ. ಸುಟ್ಟ ಗೊತ್ತಾಗೈತೆ ಅನ್ನ ಬಿಡ್ತಾ ಕೂಡ ಅವನ ಕೈಯಾಗ ಹಿಡ್ಕೊಲೆ.
ಹ್ಮ್ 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 ಕನಯ್ಯ, ಓ ಕನಯ್ಯ,
ನನ್ನ ನೋಡಕದ ಯಾರು ಸಿಗಲ್ಲ.
ಗುಬ್ಬೆ ಇವತ್ತು ಯಾವ ಊರಿಗೆ ಹೋಗಿರಿ?
ನಾ ಚಿಕ್ಕಡೆ ಹೋಗಬಲ್ಲವು.
ಏ, ಚಿ- ಈಗ ಚಿಕ್ಕೋಡ್ಯಾಗ ಇದ್ದಿಲ್ಲ. ಯಾವ ಯಾವ ಊರಿಗೆ ಹೋಗಿರಿ? ಅಣ್ಣ, thank you for the party. ಏನೋ welcome ರೀ ಹೇಳ.
ಹೆಂಗಿತ್ತು ಪಾರ್ಟಿ?
ಸೂಪರ್.
ಪಪ್ಪ ಹೆಂಗಿತ್ತ?
Super super.
ಹಾ, ಸಾ ಕನಯ್ಯ ಕೇಳೋಣ ಹೆಂಗಿತ್ತು? ಕನಯ್ಯ ಪಾರ್ಟಿ ಹೆಂಗಿತ್ತು? ಕನಯ್ಯ
ಅವೆಲ್ಲ ನೋಡ್ಕೊಂಡ್ ತುಂಬ್ಕೊರಕದ.
ಪಾರ್ಟಿ ಹೆಂಗಿತ್ತು? ಹಾ, ಹೆಂಗಿತ್ತಪ್ಪ?
ಹಾಯ್ ಮಾಡು. ಹಾಯ್. ಅಲ್ಲಿ ನಮ್ಮ ಟ್ರೀ ಪಾರ್ಕಿಗೆ ಅಲ್ಲಿ ಎಷ್ಟು ಚಂದ ಲೈಟಿಂಗ್ ಕುಣ್ಸ್ಯಾರ ಅನ್ಸುತ್ತೆ.
ಹಾ
ಆ ತೋರ್ಸಲ.
ಹಾಯ್, ಹೌದ್ಲಕ್ರಿ.
ಹೊಸದ್ ಲೈಟಿಂಗ್ ಹೊಸದ್ ಮಾಡ್ಸ್ಯಾರ. ಒಂದ್ ಜರ ಜೂಮ್ ಮಾಡಿ ತೋರ್ಸು.
ಏನ್ ಬರ್ದಾರು? I love ಅರಣ್ಯ.
ಹಾ.
ಎಸ್, ಸೊ ಫ್ರೆಂಡ್ಸ್, ನಮ್ ಟ್ರೀ ಪಾರ್ಕಿಗೆ ನೋಡ್ರಿ, I love ಅರಣ್ಯ ಅಂತ ಹೇಳಿ ಬರ್ದಾರು. ಆಹಾ, ಅಜ್ಜಿ ಮೊಮ್ಮಗಂದ ಇನ್ನ ಮುಗ್ದಿಲ್ಲ. ಏನೇನ್ ಬರಾವ್ರೋ ಇಲ್ಲ ಮನಿಗೆ?
ಗೋಪಾಳಿ ಬರ್ರಿ, ಮನಿಗೆ ಹೋಗೋಣ.
ಹಾ, ಮನಿಗದ ಹೋಗಾರ ಏನ್ ಇಲ್ಲೇ ಇರೋರ?
ಏ, ಮನಿಗೆ ಈಗ ಇನ್ನೂ ಸ್ವಲ್ಪ ಆಟ ಆಡಿ, ಇನ್ನೂ ಸ್ವಲ್ಪ ಓಡಾಡಿ ಆಮೇಲೆ ಮನೆಗೆ ಹೋಗೋದಮ್ಮ.
ಹೆಂಗಿತ್ತು ಪಾರ್ಟಿ?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಯಪ್ಪ, ಪಾರ್ಟಿ ಹೆಂಗಿತ್ತು? ಹೆಂಗಿತ್ತು ಪಾರ್ಟಿ? ಸೂಪರ್.
ಬರ್ರಿ.
ಸೊ ಫ್ರೆಂಡ್ಸ್, ಇವತ್ತಿನ ಆ್ಯನಿವರ್ಸರಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then take care ರೀ. Thanks for watching.
Thanks for watching.
Mummy bye ಮಾಡು, ಪಪ್ಪ ಬಾಯ್ ಮಾಡು.
ಬಾಯ್. ಅವ್ನು ಹಿಡಿಯಾಕ.
ಕನಯ್ಯ, ಕನಯ್ಯ ಬಾಯ್, ಗುಡ್ ನೈಟ್. ನೀವು ನಿಮ್ಮ ಮನೆಗೆ ಹೋಗ್ರಿ, ನಾವು ನಮ್ಮ ಮನೆಗೆ ಹೋಗ್ತೇವ.
ಹ್ಮ್.
ಬಾಯ್.